ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಏನೇನ್ ನಡೀತಾ ಇದೆ ಅನ್ನುವಂಥ ಒಂದಷ್ಟು ವಿಚಾರಗಳು ಚರ್ಚೆಗೆ ಬಂದಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಯಾರ್ಯಾರಿಗೆ ರಾಜಾತಿಥ್ಯ ಸಿಗ್ತಾ ಇದೆ? ಉಗ್ರಗಾಮಿಗಳಿಗೆ ಸಿಗ್ತಾ ಇದೆ, ಅಲ್ಲಿರುವಂಥ ರೇಪಿಸ್ಟ್ಗಳಿಗೆ ಸಿಗ್ತಾ ಇದೆ, ಕೊಲೆಗಡುಕರಿಗೆ ಸಿಗ್ತಾ ಇದೆ. ಈ ಥರದೆಲ್ಲ ಒಂದಷ್ಟು ವಿಡಿಯೋಗಳು ಈ ಕಳೆದ 2-3 ದಿನಗಳಿಂದ ಓಡಾಡ್ತಾ ಇದೆ. ಅದೇ ವಿಚಾರ ಬಿಜೆಪಿಯನ್ನ ಕೆರಳಿಸಿದೆ. ಕಾಂಗ್ರೆಸ್ ಸರ್ಕಾರದ ಮೇಲೆ ಸಿಟ್ಟಾಗಿದ್ದಾರೆ ಬಿಜೆಪಿ ನಾಯಕರು. ನೋಡಿ ಯಾವ ರೀತಿ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ ಅಂತಂದ್ರೆ, ಈಗಾಗಲೇ ನಟ ದರ್ಶನ್ ಸಿಗರೇಟ್ ಸೇದಿದ್ದಕ್ಕೆ ಕಾಂಗ್ರೆಸ್ ಪಕ್ಷ ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ಜಾಮೀನನ್ನ ರದ್ದು ಮಾಡಿಸ್ತು. ಅಂತ ಅವಶ್ಯಕತೆ ಏನಿತ್ತು ಸರ್ಕಾರಕ್ಕೆ ಅನ್ನುವಂಥ ಪ್ರಶ್ನೆ ಬಂತು. ಜಗತ್ನಲ್ಲಿ ಯಾರು ಕೊಲೆನೇ ಮಾಡಿಲ್ವಾ, ಅಥವಾ ಜಗತ್ನಲ್ಲಿ ಯಾರು ಈ ಥರದ ಕ್ರೈಮ್ಗಳು ಮಾಡೇ ಇಲ್ವಾ? ದರ್ಶನ್ ಒಬ್ರೇನಾ ಮಾಡಿದ್ದು? ಬೇರೆ ಕೇಸ್ಗಳಲ್ಲಿ ಇಲ್ಲದೆ ಇರುವಂತಹ ಮುತುವರ್ಜಿ ದರ್ಶನ್ ಅವರ ಕೇಸ್ನಲ್ಲಿ ಯಾಕೆ? ಸೌಜನ್ಯ ಅಂತ ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ಸಕ್ಕೆ ಆಗದೇ ಇರುವಂತ ಈ ಸರ್ಕಾರಕ್ಕೆ ದರ್ಶನ್ ಅವರ ಕೇಸ್ ಮೇಲೆ ಯಾಕೆ ಇಷ್ಟೊಂದು ಇಂಟ್ರೆಸ್ಟು? ಬಂಡಲ್ ಗಟ್ಲೆ ಚಾರ್ಜ್ ಶೀಟ್ ಅನ್ನ ರೆಡಿ ಮಾಡಿದ್ರಲ್ವಾ, ಯಾವ ಉದ್ದೇಶಕ್ಕೋಸ್ಕರ ಮಾಡಿದ್ರಿ? ಇತಿಹಾಸ ನಿರ್ಮಾಣ ಮಾಡ್ಲಿಕ್ಕೆ ಮಾಡಿದ್ರಾ? ಸುಪ್ರೀಂ ಕೋರ್ಟ್ ವರ್ಗೂ ಹೋಗಿ ಜಾಮೀನನ್ನ ರದ್ದು ಮಾಡಿಸಿದ್ರಿ. ಆದ್ರೆ ಈಗ ಇಂಥ ಅಕ್ರಮ ಎಸಗಿದವರಿಗೆ ಏನ್ ಮಾಡ್ತೀರಾ ಅಂತ ಹೇಳಿ ವಿಧಾನಸಭೆಯ ವಿಪಕ್ಷ ನಾಯಕ R. Ashok ಬಹಳ ಖಾರವಾಗಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಉಗ್ರರಿಗೆ, ಜೈಲು ಶಿಕ್ಷೆಯಲ್ಲಿರುವಂತಹ ಅಪರಾಧಿಗಳಿಗೆ ನೀವು ರಾಜಾತಿಥ್ಯ ಕೊಡ್ತಿರುವಂತಹ ಒಂದು ವಿಡಿಯೋ ಏನ್ ವೈರಲ್ ಆಗಿದೆ, ಆ ವೈರಲ್ ಆದ ಬಳಿಕ ರಾಜ್ಯ ಬಿಜೆಪಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಿವಾಸಕ್ಕೆ ಮುತ್ತಿಗೆ ಹಾಕೋಕ್ಕೂ ಕೂಡ ಪ್ರಯತ್ನ ಪಟ್ಟರು. ನಿನ್ನೆ ನಡೆದಿರುವಂತಹ ಘಟನೆ ಇದು. ಆ ಸಂದರ್ಭದಲ್ಲಿ R. Ashok ಅವರು ಬಹಳ ಉಗ್ರ ರೂಪವನ್ನ ತಾಳಿದ್ರು. ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಆ ವಿಧಾನಸಭೆಯ ವಿಪಕ್ಷ ನಾಯಕ R. Ashok ಅವರು ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದ್ರು. ಜೈಲಿನಲ್ಲಿ ಎರಡು ಗ್ಯಾಂಗ್ ಇದೆ, ಒಂದು ಸಪ್ಲೈ ಮಾಡೋಕೆ, ಇನ್ನೊಂದು ಫೋಟೋ ತೆಗಿಯೋಕೆ. ಎರಡೂ ಗ್ಯಾಂಗ್ ಇವರದ್ದೇ. ಇದೊಂದು ಸ್ಕೀಮ್. ಇಷ್ಟೊಂದು ಹಣ ಖರ್ಚು ಮಾಡಿದ್ದು ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಕೇಳಿದ್ರೆ ವರದಿ ತೋರಿಸಿಕೊಡ್ತೇವೆ ಅಂತ ಹೇಳಿ ಹೇಳ್ತಾರೆ. ಇದು ಯಾವ ಸೀಮೆ ನ್ಯಾಯ ರೀ? 2.5 ವರ್ಷ ಏನ್ ಕತೆ ಕಾಯ್ತಾ ಇದ್ರಾ ಅಂತ ಹೇಳಿ ಕಿಡಿಕಾರಿದ್ದಾರೆ ಅಶೋಕ್. ಇದೇ ಪದಗಳನ್ನ ಬಳಸಿದ್ದಾರೆ. ದರ್ಶನ್ ಜೈಲಿನಲ್ಲಿ ಸಿಗರೇಟ್ ಸೇದಿದ್ದ ವಿಚಾರಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದ ಕಾಂಗ್ರೆಸ್ ಸರ್ಕಾರ ಈಗೇನ್ ಕತೆ ಕಾಯ್ತಾ ಇದೆಯಾ? ನಾನು ಯಾರನ್ನು ಬೆಂಬಲಿಸ್ತಾ ಇಲ್ಲ, ಯಾರು ತಪ್ಪು ಮಾಡಿದ್ರು ಅದು ತಪ್ಪೇ, ಧೈರ್ಯ ಇದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗಿ ನೋಡೋಣ ಈ ವಿಚಾರಕ್ಕೆ ಅಂತೇಳಿ ಸವಾಲ್ ಹಾಕಿದ್ದಾರೆ R. Ashok. Parappana Agrahara ಜೈಲಿನಲ್ಲಿ ಉಗ್ರರ ಪರ ಕಾಂಗ್ರೆಸ್ ಪ್ರಾಯೋಜಿತ ಅನುಕಂಪದ ವಾತಾವರಣವನ್ನ ಇಟ್ಕೊಂಡಿದೆ, ವಾತಾವರಣವನ್ನ ಸೃಷ್ಟಿ ಮಾಡಿದೆ.
ಏನು ಹಲವಾರು ಸಂಘಟನೆಗಳೊಂದಿಗೆ ನಂಟನ್ನ ಹೊಂದಿರುವಂಥವ್ರು, ಅಂದ್ರೆ KFD ಮುಂತಾದ ಸಂಘಟನೆಗಳೊಂದಿಗೆ ನಂಟನ್ನ ಹೊಂದಿರುವಂಥವ್ರು, KJ ಹಳ್ಳಿ, DJ ಹಳ್ಳಿ ಗಲಭೆಯಲ್ಲಿ ಭಾಗಿಯಾದವರು ಸೇರಿ ಎಲ್ಲರನ್ನ ಬಿಟ್ಟು ಜೈಲಿಗೆ ಸಪ್ಲೈ ಮಾಡಿ ಅಂತ ಹೇಳಿ ಹೇಳಿದ್ದಾರೆ. ಅಂದ್ರೆ ಜೈಲಿನಲ್ಲಿ ಇರುವಂಥವರೆಲ್ಲ ಕೆಲವೊಂದಷ್ಟು ಜನ ಮುಸ್ಲಿಂ ವರ್ಗದವರು. ಕಾಂಗ್ರೆಸ್ ಸರ್ಕಾರ ಮುಸ್ಲಿಂನವರಿಗೆ ಸಪೋರ್ಟ್ ಮಾಡ್ತಾ ಇದೆ, ದರ್ಶನ್ ಹಿಂದೂ ಅಲ್ವಾ, ಅದಕ್ಕೆ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ. ರಾಜ್ಯದಲ್ಲಿ ಸಿಎಂ DCM ಕಚ್ಚಾಟದಲ್ಲಿ ಕಾನೂನು ಸುವ್ಯವಸ್ಥೆ ಸತ್ತೋಗಿದೆ. ಗೃಹ ಸಚಿವರು ಕಾಣೆಯಾಗಿದ್ದಾರೆ. ಏನ್ ಕೇಳಿದ್ರು ನೋಡೋಣ ನೋಡೋಣ, ವರದಿ ತರಿಸ್ತೇನೆ, ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾರೆ ಅಂತ ಗೃಹ ಸಚಿವರ ವಿರುದ್ಧ ಅಶೋಕ್ ಕಿಡಿಕಾರಿದ್ರು. ಇನ್ನು ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಸತ್ತಿರುವ ಹೆಣ. ಸಿದ್ದರಾಮಯ್ಯ ಮತ್ತೆ DK Shivakumar ಹೆಣಕ್ಕೆ ಹಿಂದೆ ಹೆಗಲು ಕೊಡಬೇಕಾ ಇಲ್ಲ ಮುಂದೆ ಹೆಗಲು ಕೊಡಬೇಕಾ ಅಂತ ಹೇಳಿ ಕಚ್ಚಾಡ್ತಿದ್ದಾರೆ. ಇಷ್ಟು ಕೆಟ್ಟ ಸರ್ಕಾರವನ್ನ ನಾನು ಇತಿಹಾಸದಲ್ಲಿ ಎಂದೂ ನೋಡಿರ್ಲಿಲ್ಲ, ನಿಮಗೆ ಜನರೇ ಮೋಕ್ಷ ಕೊಡ್ತಾರೆ ಅಂತ ಹೇಳಿ R. Ashok Congress ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಜೊತೆಗೆ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಿಂದ ಈ ವಿಡಿಯೋಗಳು ರಿಲೀಸ್ ಆದ್ಮೇಲೆ ದರ್ಶನ್ ಆಪ್ತ ಧನ್ವೀರ್ ಅವರನ್ನು ಕೂಡ ವಿಚಾರಣೆ ಮಾಡಿದ್ರು. ದರ್ಶನ್ ವಿಡಿಯೋ ವೈರಲ್ ಆಯ್ತಲ್ಲ, ಆ ಸೇಡಿಗೆ ಏನಾದ್ರೂ ಧನ್ವೀರ್ ಅವರು ಇಲ್ಲಿ ಈ ಜೈಲಿನ ಅಧಿಕಾರಿಗಳು ಒಂದಿಗೆ ಏನಾದ್ರೂ ಶಾಮೀಲಾಗಿ ಆ ವಿಡಿಯೋಗಳನ್ನ ತರಿಸ್ಕೊಂಡು ಅವರೇನಾದ್ರೂ ಹರಿಬಿಟ್ರಾ ಅಂತೇಳಿ ಪಾಪ ಅವ್ರ ಮೇಲೆ ಡೌಟ್ ಪಟ್ಟು ಅವ್ರನ್ನ ಸ್ಟೇಷನ್ಗೆ ಕರೆಸಿ ಅವ್ರನ್ನ ವಿಚಾರಣೆ ಮಾಡಿದ್ರು. ಅಂದ್ರೆ ಯಾರ ಮೇಲೆ ಅನುಮಾನ ಬರುತ್ತೋ ಅವ್ರನ್ನೆಲ್ಲಾ ಕರೆದು ವಿಚಾರಣೆ ಮಾಡ್ತಿದ್ದಾರೆ ಪೊಲೀಸರು. ಆದ್ರೆ ಎಡವಟ್ಟೆಲ್ಲ ಆಗ್ತಾ ಇದೆ, ಜೈಲಿನ ಒಳಗಾಗ್ತಾ ಇದೆ. ಧನ್ವೀರ್ ಅವ್ರು ಹೋಗಿದ್ರಾ ಅಲ್ಲಿ ವಿಡಿಯೋ ಮಾಡಿ ಅಂತ ಹೇಳಿ? ಹಾಗಿದ್ರೆ ಹಿಂದೆ ದರ್ಶನ್ ಅವರು ಜೈಲಿನಲ್ಲಿದ್ದಾಗ ವಿಡಿಯೋ ರಿಲೀಸ್ ಮಾಡಿದ್ಯಾರು, ಒಳಗಡೆ ಫೆಸಿಲಿಟಿ ಕೊಟ್ಟಿದ್ಯಾರು? ಇದೇ ಜೈಲಧಿಕಾರಿಗಳಲ್ವಾ? ಇವತ್ತು ಅದೇ ಕೆಲಸ ಮಾಡ್ತಾ ಇರೋದು ಅದೇ ಜೈಲಧಿಕಾರಿಗಳು. ಹಾಗೆ ಜೈಲಿನ ಒಳಗಡೆ ಏನೇನ್ ನಡೀತಾ ಇದೆ, ಎಷ್ಟು ದುಡ್ಡು ಹೋಗ್ತಾ ಇದೆ, ಮೊಬೈಲ್ ಹೋಗ್ತಾ ಇದೆ, ಸಿಗರೇಟ್ ಹೋಗ್ತಾ ಇದೆ, ಇದೆಲ್ಲದರ ಜವಾಬ್ದಾರಿ ಯಾರದ್ದು ಗೃಹ ಸಚಿವರೇ? ನಿಮ್ಮದೇ ಅಲ್ವಾ? ಕೇಳಿದ್ರೆ ನೋಡೋಣ, ನನಗೆ ಗೊತ್ತಿಲ್ಲ, ನನಗೆ ವರದಿ ತರಿಸ್ಕೊಳ್ತೀನಿ ಅಂತ ಹೇಳಿ ಬಾಯೆತ್ತಿದ್ರೆ ಬರೀ ಅದೇ ಮಾತನಾಡ್ತೀರಾ ಅಂದ್ಮೇಲೆ ನೀವು ಯಾಕೆ ಹೋಮ್ ಮಿನಿಸ್ಟರ್ ಹುದ್ದೆಯಲ್ಲಿದ್ದೀರಾ? ರಾಜೀನಾಮೆ ಕೊಡಿ. ನೀವು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಕ್ ನಿಮ್ ಕೈಲಿ ಆಗ್ಲಿಲ್ಲ ಅಂತಂದ್ರೆ ರಾಜೀನಾಮೆ ಕೊಡಿ. ಹೀಗೆ ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಒಂದಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬಿಜೆಪಿ ವಿಪಕ್ಷ ನಾಯಕ R. Ashok ಅವರಂತೂ ಸಿಕ್ಕಾಬಟ್ಟೆ ಕ್ಲಾಸ್ ತೆಗೆದುಕೊಂಡ್ಬಿಟ್ಟಿದ್ದಾರೆ ಕಾಂಗ್ರೆಸ್ನ ಸಿಎಂ ಹಾಗೆ DCMಗೆ, ಜೊತೆಗೆ ಪರಮೇಶ್ವರ್ ಅವರಿಗೆ. ಸೊ ಈ ಒಂದು ವಿಡಿಯೋ ವೈರಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಗೃಹ ಸಚಿವರು ಏನ್ ಹೇಳ್ತಾರೆ, ಯಾರ ಮೇಲೆ ಆಕ್ಷನ್ ತೆಗೆದುಕೊಳ್ತಾರೆ, ಹೆಂಗಿದನ್ನ ಸರಿ ಮಾಡ್ತಾರೆ ಅನ್ನುವಂಥ ಒಂದು ಪ್ರಶ್ನೆ ಸದ್ಯಕ್ಕಿದೆ. ಕಾದು ನೋಡೋಣ.